ಕೆಜಿ ಬರುತ್ತಾ ಕಾಳು? 1 ಕೆಜಿ ಹುಟ್ಟುತ್ತಾ? ಪಾಪ ಈರುಳ್ಳಿ ಎಷ್ಟು ಬೈಕೊಂತ ಇರುತ್ತೆ. ನಾವು ಈಸ್ಕೊಂಡು ಬಂದ್ವಿ, ಕೊಡ್ತಿರ್ಲಿಲ್ಲ.
Hi, welcome to my YouTube channel. ಇದು ನನ್ನ ಮೊದಲನೇ ವಿಡಿಯೋ ಆಗಿದೆ. ನಾನು ಮತ್ತು ನನ್ನ ಯಜಮಾನರು ಮಾರ್ನಿಂಗ್ ಬೇಗನೆ ಹೋಗಿ ಶಾಪ್ನ ಓಪನ್ ಮಾಡಿದ್ವಿ. ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗೆ ರೆಸ್ಟ್ ಮಾಡೋಣ ಅಂತ ಮನೆಗೆ ಬಂದ್ವಿ. ಆ ಲೈಟಾಗಿ ಹಶು ಆಗ್ತಾಯಿತ್ತು. ಹಾಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಚುರುಮುರಿ ಮಾಡೋಣ ಅಂತ ಹಾಗೆ ಅದಕ್ಕೆ ಏನು ಬೇಕು ಶಾಪಲ್ಲಿ ತೊಗೊಂಡು ಬಂದ್ವಿ.
ಅಯ್ಯೇ, ನಾನು ಮೊನ್ನೆ ಸ್ನಾನ ಮತ್ತೆ ಮಾಡ್ತೀನಿ ಇದಕ್ಕೆ.
ಇದು ನಮ್ಮ ಬುಜ್ಜಿ. ನಾವು ಎಷ್ಟೇ ಹೊರಗಡೆ ಹೋಗಿದ್ರು ನಮ್ಮ ದಾರಿನೇ ಕಾಯ್ಕೊಂಡು ಕೂತಿರುತ್ತೆ. ನಾವು ಬಂದಕ್ಷಣ ಎಷ್ಟು ಖುಷಿನೋ ಏನೋ ಗೊತ್ತಿಲ್ಲ. ನೋಡಿ ಹೇಗೆ ಆಡ್ತಾ ಇದೆ. ನಮ್ಮ ಮನೆಗಿನ್ನ ಸೋಫಾ ಏನು ಪರ್ಚೇಸ್ ಮಾಡಿಲ್ಲ. ರೀಸೆಂಟಾಗಿ ಮದುವೆಗೆ ರೀಸೆಂಟಾಗಿ ಮನೆ ಮಾಡಿದ್ರಿಂದ ಅರ್ಜೆಂಟಾಗಿ ಏನು ಬೇಕೋ ಅದನ್ನು ಪರ್ಚೇಸ್ ಮಾಡಿದ್ದೀವಿ. ಅದಕ್ಕಾಗಿ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮಾರ್ನಿಂಗ್ ಬೇಗ ಶಾಪ್ ಹತ್ರ ಹೋದರೆ ಇನ್ನು ನಾವು ಬರೋದೇ ಸಂಜೆ 12 ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿದ್ದೀವಿ ಅಂತಂದರೆ ಮಧ್ಯ ಬಂದು ರೆಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಸೊ ಹೀಗಾಗಿನೇ ಡೇಗಳು ಕಳೆದೋಗ್ತಾ ಇದೆ. ಹಾಗಾಗಿ ಇನ್ನೂ ಏನು ಪರ್ಚೇಸ್ ಮಾಡಿಲ್ಲ. ಹಾಗೆ ನಾನೊಂದು ಮನಿ ಪ್ಲ್ಯಾಂಟ್ನ ತಗೊಂಡಿದ್ದೆ. ಬಟ್ ಇದು ನೋಡಿ ಯಾವ ಥರ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಇದು ತುಂಬ ಚಿಕ್ಕ ಚಿಕ್ಕ ಇದ್ದಾಗ ನಾನು ಅಂತ ಅಂದ್ಕೊಂಡಿದ್ದೆ ಇದೊಂದು ಮನಿ ಪ್ಲ್ಯಾಂಟ್ ಬರ್ತಾ ಇದೆ ಅಂತ. ಬಟ್ ಕಳೆ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡೋಣ, ಇದನ್ನು ಕ್ಲೀನ್ ಮಾಡಿಬಿಟ್ಟು ನಾನು ಕಿಚನಲ್ಲಿಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ.
ಇದು ಏನ್ತ್ರ ಗಿಡ ನೋಡಿ, ಇದು ಮೊಳಕೆ ಬಂದು ಯಾವ್ದೋ ಕಾಳು ಮೊಳಕೆ ಬಂದೈತೆ ಬುಬು.
ಅವೇ ನನ್ನ ಪ್ರಕಾರ ಕಡಲೆಕಾಯಿ ಗಿಡ ಅನ್ಕೋತೀನಿ.
ಹೌದಾ?
ಹ್ಞೂ.
ಏನ್ ಕಡಲೆಕಾಯಿ ಗಿಡ? ಏ ಬುಬ್ಬು, ಬಟಾಣಿ.
ಬುಗ್ರಿ ಕಾಳು. ಎಸ್, ಬುಗ್ರಿ ಕಾಳು ಅಂತೀಯಲ್ಲ ಅದು.
ಏ ಹ್ಞೂ ಕಣೋ, ಅವತ್ತು ನಾನು ಒಂದು ನಾಲ್ಕು ಹಾಕಿದ್ದೆ. ಅದು ಆ್ಯಕ್ಚುಲಿ ಏನಕ್ಕೆ ಹಾಕಿದ್ದೆ ಅಂತ ಅಂದರೆ ಇಲ್ಲಿ ಹೋಲ್ ತುಂಬ ಆಗಿತ್ತು, ಅದು ಮುಚ್ಚೋಗ್ಲಿ ಅಂತ ಹಾಕಿದ್ದೆ.
ಅದು ಆ್ಯಕ್ಚುಲಿ ಏನಾಯಿತು ಅಂದರೆ ನಾನು ತಂದಾಗ ಪಾಟ್ ಒಂದು ಹೋಲ್ ತುಂಬಾ ಇತ್ತು. ನೀರು ಹಾಕಿದ್ರೆ ಮಣ್ಣೆಲ್ಲ ಮೆಲ್ಟಾಗಿ ಗಲೀಜಾಗುತ್ತೆ ಅಂತ ನಾನು ಕಲ್ಲು ಹಾಕೋದಕ್ಕೆ ಕಾಳು ಹಾಕ್ಬಿಟ್ಟಿದ್ದೆ. ಹಾಕಿದ್ಮೇಲೆ ಗೊತ್ತಾಯ್ತು ಅದು ಕಲ್ಲಲ್ಲ ಕಾಳು ಅಂತ. ಬಟ್ ಈಗ ತೆಗಿಯೋಕ್ಕೂ ಆಗಲ್ಲ, ಏನೂ ಆಗಲ್ಲ ಅಂತ ಹಂಗೆ ಬಿಟ್ಬಿಟ್ಟಿದ್ದೆ. ಅದು ಡೈಲಿ ನೀರು ಹಾಕಿ ನೀರು ಹಾಕಿ ಅದು ಕಾಳಿಂದ ಗಿಡನೇ ಬಂದುಬಿಟ್ಟಿದೆ, ನನಗೆ ಗೊತ್ತಾಗಿಲ್ಲ. ನಾನು ಗೂಗಲೆಲ್ಲ ಸರ್ಚ್ ಮಾಡಿದ್ದೆ ಇದು ಕಳೆ ಆದರೆ ರಿಮೂವ್ ಮಾಡೋಣ ಅಂತ. ಬಟ್ ಅವರು ಮುಟ್ಟು ಮುಡಿ ಸೊಪ್ಪು ಅಂತ ಗೊತ್ತಾಗಿತ್ತು. ಸೊ ಹಂಗಾಗಿ ಅಂದ್ಬಿಟ್ಟು ನಾನು ರಿಮೂವ್ ಮಾಡೋಣ ಅಂತೆಲ್ಲ ತೆಗ್ದೆ. ಆಮೇಲೆ ಗೊತ್ತಾಯಿತು ಆ ಗಿಡದ ಕಡಿ ಗಿಡ ಅಡಿಯಲ್ಲಿ ಕಾಳಿದೆ. ಕಾಳಿದ್ದಾಗ ಗೊತ್ತಾಯ್ತು ನನಗೆ ಅದು ಕಾಳು ಅಂತ. ಸೊ ಈಗ ಅದನ್ನು ರಿಮೂವ್ನು ಮಾಡಿಬಿಟ್ಟಿದ್ದೀನಿ, ಅದು ಮುಂದೆ ಯೂಸು ಆಗಲ್ಲ. ನೋಡಿ, ಕಾಳಲ್ಲಿ ಹಾಗೆ ಕಾಣಿಸ್ತಾ ಇದೆ, ಕಾಳಿಂದ ಗಿಡ ಆಗಿದೆ, ನನಗಿನ್ನ ಗೊತ್ತಾಗಿರಲಿಲ್ಲ.
ಹೌದಾ? ಒಂದ್ಸಲ ಕಿತ್ತರೆ ಉಟ್ಕೊಳಲ್ವಾ?
ಅಂದರೆ ಬಟ್ ಈ ಥರ ಬರಲ್ಲ ಅದು.
ಹಾಗೆ ಗಿಡ ಕೂಡ ನನಗೆ ಮನಿ ಪ್ಲ್ಯಾಂಟ್ ಅಂತಲೂ ಫೀಲ್ ಆಗ್ತಿಲ್ಲ. ಯಾಕಂತಂದರೆ ಮನಿ ಪ್ಲ್ಯಾಂಟ್ ಅಂತಂದರೆ ಅದು ಹಗ್ಗ ಥರ ಉದ್ದ ಬೆಳ್ಕೊಂಡೋಗುತ್ತೆ ವೀಳ್ಯದೆಲೆ ಥರ. ಬಟ್ ಇದು ನೋಡಿದ್ರೆ ಚಿಕ್ಕ ಚಿಕ್ಕನೇ ಇದೆ, ಚಿಕ್ಕ ಚಿಕ್ಕನೇ ಇದೆ. ಓಪನ್ ನೋಡಿದ್ರೆ 3-4 ಪೀಸ್ ಥರ ಇದೆ. ಸೊ ಹಿಂಗಾಗಿ ನನಗಿದು ಮನಿ ಪ್ಲ್ಯಾಂಟ್ ಅಂತಲೂ ಫೀಲ್ ಕೂಡ ಆಗ್ತಿಲ್ಲ. ಸೊ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಹಾಗೆ ನನಗೆ ಡೌಟ್ ಇತ್ತು, ಬಟ್ ನಾನು ಹಾಕಿದ 3-4 ಕಾಳು, ಬಟ್ ಇಷ್ಟೊಂದು ಗಿಡ ಆಗಿದೆ ಅಂತ. ಹಾಗೆ ನನಗೆ ಡೌಟ್ ಬಂದು ನಮ್ಮ ಯಜಮಾನ್ರನ್ನ ಕೇಳಿದೆ, ಇಷ್ಟು ಗಿಡದಲ್ಲಿ 1 kg ಕಾಳು ಬರುತ್ತಾ ಅಂತ.
ನೀನೇನೋ ಕಾಳು ಆಡ್ಬಿಟ್ಟೆ. ಇಷ್ಟೆಲ್ಲ 1 kg ಬರುತ್ತಾ ಕಾಳು? 1 kg ಹುಟ್ಟುತ್ತಾ? ಸರಿ, ಕಾಳು ಎಲ್ಲಿಂದ ಬರುತ್ತೆ?
ಮೇಲೆ.
ಕಾಳು?
ಹಾಂ.
ಕಾಳು ಮೇಲೆ ಇಲ್ಲಿಂದ ಬರುತ್ತಾ?
ಹಾಂ, ಹೌದು.
ಹೆಂಗೆ?
ಈ ಕಡಲೆಕಾಳು ಗಿಡ ನೋಡಿದ್ರೆ ನೀನು?
ಇಲ್ಲ.
ಅದು ಸ್ವಲ್ಪ ದಿನ ಬಿಟ್ಟು ತೋರಿಸ್ರೆ ಹೆಂಗೆ ಅಂತ ಗೊತ್ತಾಗ ನೋಡು.
ಇಲ್ಲಿ ನೋಡು, ಕಡಲೆಕಾಳು ಇಲ್ಲಿ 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 ನಾನು ಹಾಕಿದ್ದು.
ಅಲ್ಲಿ ಹಾಕಿರೋ ಕಡಲೆಕಾಳು ಅದೇನಾಗುತ್ತೆ ಗೊತ್ತಾ? ಮೇಲ್ಗಡೆ ಈ ಅವರೆಕಾಳು ಸಿಪ್ಪೆ ಬರಲ್ವಾ, ಅದೇ ಥರನೇ ಸೇಮ್ ಅವರೆಕಾಳು ಹೆಂಗೆ ಬರುತ್ತೆ ಇದು ಹಂಗೆ ಬರುತ್ತೆ.
ಹಾ,
ಈ ಬಟಾಣಿ ಕಾಳು ನೋಡಿದ್ಯಲ್ಲ, ಸಿಪ್ಪೆ ಥರ ಬರುತ್ತೆ.
ಅದು ಸಿಪ್ಪೆ ಬರುತ್ತೆ, ಬಟ್ ಮೇಲಿಂದ ನಾನು ಒಳಗಿಂದ ಹುಟ್ಟುತ್ತೆ ಅನ್ಕೊಂಡೆ.
ಒಳಗಡೆಯಿಂದ ಯಾವ ಕಾಳು ಹುಟ್ಟಲ್ಲ.
ಶುಂಠಿ ಬರುತ್ತಲ್ಲ.
ಶುಂಠಿ ದಪ್ಪ.
ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಒಳಗಡೆಯಿಂದ ಮೇಲ್ಗಡೆಯಿಂದ ಕಾಳು ಬರುತ್ತೆ, ಒಳಗಡೆಯಿಂದ ಬರಲ್ಲ ಯಾವುದನ್ನು ಅಂತ. ನಾನು ಹಾಗೇನೆ ಶುಂಠಿ ಬರುತ್ತಲ್ಲ ಅಂತ ಹೇಳ್ತಾ ಇದ್ದೆ. ಹಾಗೆ ಹೇಳಿ ಅದನ್ನೆಲ್ಲ ಮುಗಿಸಿ ಅದನ್ನು ಮನಿ ಪ್ಲ್ಯಾಂಟ್ನ ನಾನೊಂದು ವಾಟರಲ್ಲಿ ಮಡಗಿದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಬಾಟಲ್ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಮಡಿಕೊಳ್ಳೋಣ ಅಂತ ಈಗ ಸದ್ಯಕ್ಕೆ ನೀರು ಹಾಕಿ ಮಡಗಿದ್ದೀನಿ. ಹಾಗೆಯೇ ತುಳಸಿ ಕೂಡ ನಾವು ತುಳಸಿ ತಂದಿದ್ವಿ, ಬಟ್ ಇನ್ನು ಪಾಟ್ಗೆ ನಾವು ಹಾಕಿರಲಿಲ್ಲ. ಸೊ ಈಗ ನಾವು ನೆನ್ನೆ ಪಾಟ್ ತಗೊಂಡು ಈಗ ಅದನ್ನು ಅವ್ರು ನೆಡ್ತಾ ಇದ್ದಾರೆ. ಸ್ವಲ್ಪ ಅಲ್ಲಿದ್ದು ಗೊಬ್ಬರ ಇತ್ತಲ್ಲ, ಅದನ್ನು ಸೇರಿಸಿ ಹಾಕಿ ಅಂದೆ, ಅದನ್ನು ಸೇರಿಸಿ ಹಾಕ್ತಾ ಇದ್ದಾರೆ. ಹಾಗೆಯೇ ತುಳಸಿಗೆಲ್ಲ ಮಣ್ಣು ಎಲ್ಲ ಹಾಕಿದ್ವಿ, ಬಟ್ ಇನ್ನೂ ಸ್ವಲ್ಪ ಬೇಕಿತ್ತು, ಸದ್ಯಕ್ಕಿರಲಿಲ್ಲ, ಆಮೇಲಿಂದ ತಂದು ಹಾಕೋಣ ಅಂತ ಅಂದು ಅದನ್ನೆಲ್ಲ ಎತ್ತಿಟ್ಟು ಹಾಗೆ ಪಾಟೆಲ್ಲ ರೆಡಿ ಮಾಡಿಬಿಟ್ಟು ಏನಾದರೂ ತಿನ್ನೋಣ ಅಂತ ಬಂದ್ವಿ. ತುಂಬ ಹಶ್ವಾಗ್ತಾಯಿತ್ತು, ಅವ್ರಿಗಂತೂ ತುಂಬ ಹಶ್ವಾಗ್ತಾಯಿತ್ತು. ಕೇಳ್ತಾ ಇದ್ದಾಗೆ ಏನು ಬೇಕು ಏನು ಅಂತ, ಅವ್ರೇನಾದರೂ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಓಕೆ, ನನಗೂ ಕೂಡ ಹಶ್ವಾಗಿತ್ತು, ಅದಕ್ಕೆ ಚುರುಮುರಿ ಮಾಡೋಣ ಅಂದ್ಕೊಂಡು ಈರುಳ್ಳಿನ ಸಿಪ್ಪೆನ ಬಿಡಿಸ್ಕೊಂಡು ತೊಳ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡೆ. ಹಾಗೆ ಹಚ್ಚಿಟ್ಕೊಂತ ಕಣ್ಣಲ್ಲಿ ನೀರು ಬಂತು, ಈರುಳ್ಳಿ ನನ್ನ ತುಂಬ ಅಳಿಸ್ತು. ಕಣ್ಣಲ್ಲಿ ನೀರು ಬರ್ತಾ ಇದೆ. ಪಾಪ ಈರುಳ್ಳಿ ಎಷ್ಟು ಬೈಕೊಂತ ಇರುತ್ತೆ, ನನ್ನ ಸಾಯಿಸ್ತಾ ಇದ್ದೀರಾ ಅಂತ. ಅದು ಫೀಲ್ ಆಗಬಾರ್ದು ಅಂತ ನಾನು ಅಳ್ತಾ ಇದ್ದೀನಿ.
ಆ್ಯಕ್ಚುಲಿ ಯಾರ್ಯಾರು ಸತ್ತಾಗ್ಲೂ ಅಳಲ್ಲ, ಈರುಳ್ಳಿಗೂ ನಮಗೂ ಏನು ಸಂಬಂಧನೇ ಇರಲ್ಲ. ಸೊ ಅದು ಸಾಯ್ತಿರ್ಬೇಕಾದ್ರೆ ನಾವು ಅಳ್ತಾನೆ ಇರ್ತೀವಿ.
ಏನು ಸಂಬಂಧ ಇರಲ್ಲ, ಇರುತ್ತೆ. ಯಾಕಂದರೆ ಅದು ನಮಗೆ ಟೇಸ್ಟ್ ಕೊಡುತ್ತೆ. ಅದಿಲ್ಲ ಅಂತಂದರೆ ಯಾವ ಅಡುಗೆನೂ ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರನಾದರೂ ಹೆಣ್ಮಕ್ಳು ಅಳಬೇಕು.
ಅದಿಲ್ಲ ಅಂದರೆ ಯಾವ ಅಡುಗೆ ಕೂಡ ಪೂರ್ತಿ ಆಗಲ್ಲ.
ಹಾಗೆ ಇದ್ರ ಜೊತೆ ನಾನು ಟೊಮೊಟೊನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಮಡಿಕೊಂಡೆ. ಹಾಗೆಯೇ ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡಿ ಮಡಿಕೊಂಡೆ. ಆ್ಯಂಡ್ ಇದ್ರ ಜೊತೆ ನಾನು ಕ್ಯಾರೆಟ್ ತುರಿನೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾರೆಟು ಕೂಡ ನಾನು ಚಿಕ್ಕದಾಗಿ ತುರಿದು ಮಡಿಕೊಂಡಿದ್ದೀನಿ. ಹಾಂ ನೋಡಿ, ಎಲ್ಲನೂ ನಾನು ಚಿಕ್ಕದಾಗಿ ಕಟ್ ಮಾಡಿ ಮಡಿಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ.
ಈ ಪೌಡರ್ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಇದು ಚುರ್ಮುರಿ ಮಸಾಲ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ರೀಸೆಂಟಾಗಿ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಆ ಕಡೆಯಿಂದ ಬರಬೇಕಾದ್ರೆ ಕಂಟಿನ್ಯೂ ಆಗಿ ನಾವು ಹೋದಾಗೆಲ್ಲ ನಾವು ಸೋಡಾ ಕುಡಿತೀವಿ. ಅಲ್ಲಿ ಚುರ್ಮುರಿ ತಿಂದಾಗ ತುಂಬ ಟೇಸ್ಟಿಯಾಗಿತ್ತು. ಅವಾಗ ಕೇಳಿದಾಗ ಅವ್ರು ಹೇಳಿದ್ರು ಈ ಪೌಡರ್ನ ಯೂಸ್ ಮಾಡ್ತೀವಿ ಅಂತ. ನಾವು ಈಸ್ಕೊಂಡು ಬಂದ್ವಿ, ಕೊಡ್ತಿರ್ಲಿಲ್ಲ. ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ಎಷ್ಟೋ ರಿಕ್ವೆಸ್ಟ್ ಮಾಡಿದ್ವಿ ನಾವು. ನಮ್ಮ ಅಣ್ಣ ತುಂಬ ರಿಕ್ವೆಸ್ಟ್ ಮಾಡಿದ್ದು. ರಿಕ್ವೆಸ್ಟ್ ಮಾಡಿ 2 ಪ್ಯಾಕ್ ಇಸ್ಕೊಂಡು ಬಂದಿದ್ವಿ. ಒಂದು ನಮ್ಮ ಅಣ್ಣನ ಹತ್ರ ಐತಿ, ಇನ್ನೊಂದು ನಾನು ಇಸ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಚುರುಮುರಿ ಮಾಡೋದಕ್ಕೆ ಕಾರಣ ಮೇನ್ ರೀಸನ್ ಇದೆ. ಆ್ಯಕ್ಚುಲಿ ನೋಡೋಣ ನಾವೊಂದ್ಸಲ ಮಾಡಿದ್ರೆ ಹೆಂಗೆ ಬರುತ್ತೆ ಅಂತ. ಸೊ ಹಂಗಾಗಿ ಇದನ್ನ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೆಂಗಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಓಕೆ, ಬನ್ನಿ ಮಾಡೋಣ.
ನಾನು ಒಂದು ಬೌಲಿಗೆ ಪೂರಿನ ಹಾಕ್ಕೊತಾ ಇದ್ದೀನಿ. ಅದೊಂದು ನಾನು ಸಪ್ರೇಟ್ ಬೌಲಿಗೆ ಹಾಕ್ಕೊಂಡು ನಾನು ಈ ಕಡೆ ಸೈಡಿಗೆ ಎತ್ತಿಕ್ತಾ ಇದ್ದೀನಿ. ಮಿನಿಮಮ್ ಅಂದರೆ 5, 6, 7 ಬಟ್ಲು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಪುರಿ ಸ್ವಲ್ಪ ಆ ಈರುಳ್ಳಿ, ಕ್ಯಾರೆಟ್ ಇದೆಲ್ಲ ನೀರಂಶ ಇರುತ್ತಲ್ಲ, ಸೊ ಇಷ್ಟೊಂದು ಪುರಿ ಕಾಣುತ್ತೆ, ಕೊನೆಗೆ ಇಷ್ಟ ಆಗಿರುತ್ತೆ. ಸೊ ಹಂಗಾಗಿ ನಾನು ಒಂದು 5-6 ಬಟ್ಲು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಕಟ್ ಮಾಡಿ ಮಡಿಕೊಂಡಿರೋದು ಎಲ್ಲನೂ ಕೂಡ ನಾನು ಒಂದು ಬೌಲಿಗೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲನೂ ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ನಿಮಗೆಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನೊಂದು ಬೌಲು ಮಿಕ್ಸ್ಚರ್ ಕೂಡ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ನಿಮಗೆ ನಾನು ಆಗಲೇ ತೋರಿಸ್ದಂಗೆ ಚುರುಮುರಿ ಪೌಡರ್ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಯ್ನ್ ಬೇಕಾಗಿರೋದೇ ಇದಕ್ಕೆ ಚುರುಮುರಿ ಪೌಡರ್. ತುಂಬಾ ಚೆನ್ನಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ. ನಾನು ಇದಕ್ಕೆ 2.5 ಸ್ಪೂನ್ ಚುರುಮುರಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಈಗ ಇದನ್ನು ಎಲ್ಲನೂ ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಎಲ್ಲನೂ ಕೂಡ. ಆ್ಯಂಡ್ ಇದಕ್ಕೆ ಮೇಯ್ನ್ ಬೇಕಾಗಿರೋದು ಪೆಪ್ಪರ್. ಪೆಪ್ಪರು ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ ಇದಕ್ಕೆ ಆಯಿಲ್ ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಹುಚ್ಚೆಳ್ಳೆಣ್ಣೆ ಅಂತ ಬರುತ್ತೆ, ಅದನ್ನಿದ್ದರೆ ಹಾಕಿ, ಅದಿನ್ನೂ ಟೇಸ್ಟ್ ಕೊಡುತ್ತೆ.
ನಾನು ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ.
ಬಟ್ ನನ್ನ ಹತ್ರ ಈಗ ಅದಿಲ್ಲ, ನನ್ನ ಹತ್ರ ನಾರ್ಮಲ್ ಆಯಿಲ್ ಇದೆ, ನಾನು ಅದನ್ನೇ ಹಾಕ್ತಾಯಿದ್ದೀನಿ.
ಸರಿ, 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ.
ಅದೊಂದು 2-2.5 ಸ್ಪೂನ್, 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ.
2 ಸ್ಪೂನ್.
ಹಾಗೆ ನಾನು ಪುರಿ ಸಪ್ರೇಟ್ ಬೌಲಲ್ಲಿ ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ, ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಜಸ್ಟ್ 2 and 3 minutes ಬಿಡಿ, ಚೆನ್ನಾಗಿ ನುಂತಿರುತ್ತೆ. ಆಗ ನಿಮಗೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ, 2-3 ನಿಮಿಷ ಆದಮೇಲೆ ತಿನ್ನೋಡಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ.
ಇದು ರೆಡಿಯಾಗಿದೆ. ಟೇಸ್ಟ್ ಹೆಂಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಅನ್ಕೊತೀನಿ ಈ ಪೌಡರಿಂದನೇ, ಇದು ಚುರುಮುರಿ ಪೌಡರ್, ಈ ಪೌಡರಿಂದನೇ ತುಂಬ ಟೇಸ್ಟ್ ಬಂದಿದೆ. 100ಗೆ 99% ಅವ್ರು ಮಾಡ್ದಂಗಿದೆ, ತುಂಬ ರುಚಿಯಾಗಿದೆ. ತಿನ್ನು. ಹೇಗಿದೆ?
ಸೂಪರ್ ಆಗಿದೆ. ನಾವು ಧರ್ಮಸ್ಥಳದ ಹತ್ರ ತಿಂದ್ವಲ್ಲ, ಸೊ ನಾನು ಇವಾಗ ಅಲ್ಲೇ ತಿಂತಿದ್ದೀನಿ ಅಂತ ಅನ್ನಿಸ್ತದೆ. ಯಾಕೆಂದರೆ ಸೇಮ್ ಒಂದೇ ಥರ ಟೇಸ್ಟ್ ಇದೆ.
ಹೌದು, ನಾರ್ಮಲ್ ಆಗಿ ನಾವು ಮನೇಲಿ ಮಾಡ್ಕೊಳ್ಳೋ ಚುರುಮುರಿಗಿಂತ ಇದನ್ನು ತುಂಬ ಟೇಸ್ಟಿಯಾಗಿದೆ. ಚುರುಮುರಿ ಮಸಾಲ ಪೌಡರ್ ಅಂತ ಕೇಳಿ ನೋಡಿ, ಮೇ ಬಿ ಸಿಗುತ್ತೆ ಅನ್ಕೊತೀನಿ. ಅದು ಈ ಬ್ಯಾಂಗ್ಳೂರಲ್ಲಿ ಸಿಗದೇ ಇರೋಂಥದ್ದು ಏನೂ ಇಲ್ಲ, ಖಂಡಿತ ಸಿಗುತ್ತೆ, ಕೇಳಿ ನೋಡಿ. ಬಟ್ ನಾವು ಅವ್ರ ಹತ್ರ ಏನಕ್ಕೆ ಈಸ್ಕೊಂಬಂದಿದ್ದು ಅಂತಂದರೆ ನಮ್ಗೆ ಅದೇ ಟೇಸ್ಟ್ ಬೇಕು ಅಂತ ಅವ್ರ ಹತ್ರ ಈಸ್ಕೊಂಬಂದ್ವಿ. ಟೇಸ್ಟ್ ಅದೇ ಥರ ಬಂದಿದೆ. ರೇಷನ್ ಅಂಗಡಿಲಿ ಸಿಗುತ್ತೆ, ವಿಚಾರಿಸಿ. ಆ್ಯಂಡ್ ನಾನು ತುಂಬ ದಿನದಿಂದ ಅನ್ಕೊತ ಇದ್ದೆ ನನ್ನ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ. ನಾನು ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಇದು ನನ್ನ ಮೊದಲನೇ ವೀಡಿಯೋ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಬೇಕು ಅಂತ ಅಂದ್ಕೊತೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you, bye.